ನೋಡಿ, ಒಂದು ಆ ಕಡೆಗೆ ಒಂದು ಈ ಕಡೆ ಬಂದಿದೆ. ಸ್ವಲ್ಪ ಹೆಚ್ಚು ಟೈಟ್ ಕಟ್ಟಬಾರ್ದು, ಟೈಟ್ ಕಟ್ಟಿದ್ರೆ ಅಲ್ಲಿ ಸ್ಟ್ರಕ್ ಆಗುವಂಥ ಚಾನ್ಸಸ್ ಇರ್ತದೆ. ತುಂಬ ಕಡೆ ಕೇಳ್ತೀರಿ ನೀವೆಲ್ಲರೂ ಕೂಡ, ಕೇಳಿದಾಗ ಕೆಲವರು ಕೊಡೋದಿಲ್ಲ, ಬೇರೆ ಬೇರೆ ರೀಸನ್ಗೋಸ್ಕರ ಕೊಡೋದಿಲ್ಲ. ಆದರೆ ನಿಮಗೆ ಸುಲಭವಾಗಿ ಒಂದು ಆಯ್ಕೆ ಮಾಡುವ ಟೆಕ್ನಿಕ್ನ ಹೇಳ್ತಾನೆ. ನೋಡಿ, ಇದಕ್ಕೆ ರೋಗಗಳು ಯಾವುದೂ ಇಲ್ಲ. ರೋಗಗಳಿದ್ರಲ್ಲಿ ಡಾಟ್ಗಳಿರ್ತದೆ, ಎಲೆಗಳಲ್ಲಿ ಡಾಟ್ಗಳಿರ್ತದೆ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನನ್ನ ಮನೆಯಲ್ಲಿ ಇದ್ದೇನೆ. ನಮ್ಮ ಕರಾವಳಿಯ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುವಂಥ ಒಂದು ಸುಲಭವಾಗಿರುವಂಥ ಸೊಪ್ಪಿನ ಬೆಳೆ ಬಸಳೆ. ಈ ಟೈಮು ತುಂಬ ಲೇಟ್ ಆಯಿತು. ಇದನ್ನು ಆಗಸ್ಟ್ ಸೆಪ್ಟೆಂಬರಲ್ಲಿ ನೆಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಈಗ ಸಮೃದ್ಧವಾಗಿ ಬಸಳೆ ಆಗ್ತಿರ್ತದೆ. ಆದರೂ ನಾನು ಮನೆಯಲ್ಲಿ ನೆಡಬೇಕಾದ್ರೆ ಲೇಟ್ ಆಯಿತು. ಅದಕ್ಕೋಸ್ಕರ ಆ ಬಸಳೆ ಬಗ್ಗೆ ನೆಡುವುದು ನಿಮ್ಗೆ ತೋರಿಸುವ ಅಂತೇಳಿ ಇವತ್ತು ಬಂದಿದ್ದೇನೆ. ಬಸಳೆ ಗಿಡಗಳ ಆಯ್ಕೆ ಮಾಡಬೇಕಾದ್ರೆ ಬಸಳೆ ಗಿಡಗಳು ಸಿಗುವುದಿಲ್ಲ ಹೆಚ್ಚಾಗಿ. ತುಂಬ ಕಡೆ ಕೇಳ್ತೀರಿ ನೀವೆಲ್ಲರೂ ಕೂಡ, ಕೇಳಿದಾಗ ಕೆಲವರು ಕೊಡೋದಿಲ್ಲ, ಬೇರೆ ಬೇರೆ ರೀಸನ್ಗೋಸ್ಕರ ಕೊಡೋದಿಲ್ಲ. ಆದರೆ ನಿಮಗೆ ಸುಲಭವಾಗಿ ಒಂದು ಆಯ್ಕೆ ಮಾಡುವ ಟೆಕ್ನಿಕ್ನ ಹೇಳ್ತಾನೆ. ನೀವು ಸಿಟಿಗಳಲ್ಲಿ ಬಸಳೆಯನ್ನು ಮಾರ್ತಾ ಇರ್ತಾರೆ ಅಂಗಡಿಗಳಲ್ಲಿ. ಆ ರೀತಿಯ ಒಂದು ಕಟ್ಟು ಬಸಳೆಯನ್ನು ತಗೊಂಡಾಗ ಅದರಲ್ಲಿ ನೀವು ಗಿಡವನ್ನು ಆಯ್ಕೆ ಮಾಡ್ಬೋದು. ಅದು ಹೇಗೆ ಅಂತೇಳಿ ತೋರಿಸ್ತೇನೆ. ನೋಡಿ, ಇವತ್ತು ನಾನು ಬೆಳ್ತಂಗಡಿಯಿಂದ ತಗೊಂಡ್ಬಂದೆ ಒಂದು ಕಟ್ಟು ಒಳ್ಳೆ ಸಮೃದ್ಧವಾಗಿರುವಂಥ ಬಸಳೆ. ನೋಡಿ, ಇದಕ್ಕೆ ರೋಗಗಳು ಯಾವುದೂ ಇಲ್ಲ. ರೋಗಗಳಿದ್ರಲ್ಲಿ ಡಾಟ್ಗಳಿರ್ತದೆ, ಎಲೆಗಳಲ್ಲಿ ಡಾಟ್ಗಳಿರ್ತದೆ. ಹಾಗೆ ಈ ರೀತಿ ಒಂದು ಕಟ್ಟನ್ನು ಆಯ್ಕೆ ಮಾಡಿದಾಗ ಇದರಲ್ಲಿ ಒಂದಷ್ಟು ಗಿಡಗಳನ್ನು ನೆಡ್ಲಿಕ್ಕೆ ಸಿಗ್ತದೆ. ಅದನ್ನು ಹೇಗೆ ಆಯ್ಕೆ ಮಾಡೋದು ನಿಮಗೆ ತೋರಿಸ್ತೇನೆ. ನೋಡಿ, ಈ ರೀತಿ ಒಂದು ಉದ್ದದ್ದು ಸಿಕ್ಕಿದ್ದು ನೋಡಿ, ಉದ್ದದ್ದು ಬಸಳೆ ಇದೆ. ಅದಾದ್ಮೇಲೆ ಕೆಲವು ಸಣ್ಣ ಸಣ್ಣ ಸಿಗ್ತದೆ, ಎಳತು ಇದಾಗುದಿಲ್ಲ. ಇದನ್ನು ನಾವು ಸಾಂಬಾರಿಗೆ ಉಪಯೋಗ ಮಾಡ್ತೇವೆ. ಹೇಗೆ ಬೆಳೆದಿದೆ ಅಂತೇಳಿ ಇದನ್ನು ನೋಡೋದು ಅಂತ ಹೇಳಿದ್ರೆ ಸ್ವಲ್ಪ ಹತ್ರ ಬನ್ನಿ. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, ಇಲ್ಲಿ ಸಣ್ಣದಾಗಿರುವಂಥ ಒಂದು ಬೇರುಗಳ ರೀತಿಯಲ್ಲಿ ಕಾಣ್ತದೆ. ಈ ಬೇರುಗಳ ರೀತಿಯಲ್ಲಿ ಬಂದಿದೆ ಅಂತ ಹೇಳಿದ್ರೆ ನೆಡ್ಲಿಕ್ಕೆ ಯೋಗ್ಯ ಅಂತ ಅರ್ಥ. ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ ಬೇರುಗಳು, ಇದು ಯೋಗ್ಯ ಅಂತ ಅರ್ಥ. ಇದನ್ನು ನಾವು ನೆಡಬಹುದು, ಯಾಕಂದ್ರೆ ಹೊರಗಡೆಯಿಂದನೇ ತರಬೇಕು ಅಂತಿಲ್ಲ, ಅಂಗಡಿಯಿಂದನೇ ಇದನ್ನು ಕೂಡ ನಾವು ನೆಡಬಹುದು. ನೆಡಬೇಕಾದ್ರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಆಯ್ಕೆಗಳನ್ನು ಮಾಡ್ತಾರೆ. ಈ ಎಲೆಯ ಒಟ್ಟಿಗೆ ನೆಟ್ಟಾಗ ತುಂಬಾ ಸಲ ಬೆಳೆಯುವುದು ಸ್ವಲ್ಪ ಲೇಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಆಯ್ಕೆ ನೆಡುವಂಥ ಮೆಥಡಲ್ಲಿ ಈ ರೀತಿಯ ಎಲೆಗಳನ್ನು ತೆಗಿತೇನೆ. ಅದನ್ನು ಹೇಗೆ ನೆಡುವುದು ಅಂತೇಳಿ ತೋರಿಸ್ತೇನೆ. ಗುಂಡಿ ಎಲ್ಲ ತೆಗೆದಿದ್ದೇವೆ, ಅದನ್ನು ತೋರಿಸ್ತೇವೆ. ನೋಡಿ, ಇದು ಸೊಪ್ಪು ಸಾಂಬಾರಿಗೂ ಕೂಡ ಆಗ್ತದೆ. ಉಳಿದದ್ದು ದಂಟು ನಮಗೆ ಸಿಕ್ತು. ಇದನ್ನು ಈಗ ನೆಡುವಂಥದ್ದನ್ನು ನಿಮಗೆ ತೋರಿಸ್ತೇವೆ, ಬನ್ನಿ. ಬಸಳೆ ನೆಡಬೇಕಾದ್ರೆ ಒಳ್ಳೆ ಬಿಸಿಲಿರುವಂಥ ಜಾಗವನ್ನು ನಾವು ಆಯ್ಕೆ ಮಾಡಬೇಕಾಗ್ತದೆ. ಸುಮಾರೊಂದು ದಿನದಲ್ಲಿ 4-5 ಗಂಟೆ ಸರಿಯಾದ ಬಿಸಿಲನ್ನು ಬೀಳಬೇಕು. ಆ ರೀತಿಯ ನಮ್ಮ ತೋಟದೊಳಗಡೆ ಒಂದು ಜಾಗವನ್ನು ಆಯ್ಕೆ ಮಾಡಿದ್ದೇನೆ. ನೋಡಿ, ಇಲ್ಲಿ ಈ ರೀತಿ ಒಂದು 2 ಅಡಿ ಅಗಲ, 1 ಅಡಿ ಅಷ್ಟು ಆಳ ಮಾಡಿದ್ದೇನೆ. ಹಿಂದಿನ ಕಾಲದಲ್ಲಿ ಇದಕ್ಕಿಂತ ಹೆಚ್ಚು ಆಳ ಮಾಡ್ತಿದ್ರು, ಯಾಕಂದ್ರೆ ಆಗ ಬಾವಿ ನೀರಲ್ಲಿ ಇರ್ತಿತ್ತು, ಹೆಚ್ಚು ನೀರು ಸಿಗ್ತಾ ಇರಲಿಲ್ಲ. ಹಾಗೆ ಪಸೆ ಉಳಿಬೇಕು ಅಂತೇಳಿ ಈಗ ಪೈಪ್ ಪಂಪ್ ಎಲ್ಲ ಇರೋದ್ರಿಂದಾಗಿ ಹೆಚ್ಚು ಹೆಚ್ಚು ಆಳ ಮಾಡಬೇಕು ಅಂತೇಳಿ, ಯಾಕಂದ್ರೆ ನೀರು ನಮಗೆ ಸಿಗ್ತದೆ ಅದಕ್ಕೆ ಹಾಕ್ಲಿಕ್ಕೋಸ್ಕರ. ಮೊದಲು ಒಂದು ಹಂತದ ಅದರದ ಮಣ್ಣನ್ನು ನಾವು ತೆಗಿಬೇಕು ಪೂರ್ತಿಯಾಗಿ. ತೆಗೆದ ಮೇಲೆ ಇನ್ನೊಂದು ರೀತಿ ಅದಕ್ಕೆ ಪಿಕ್ಕಾಸಿ ಹಾಕಬೇಕು. ಇದಕ್ಕೆ ಎಲ್ಲದಕ್ಕೂ ರೆಡಿಮೇಡ್ ಇಟ್ಟಿದ್ದೇನೆ ಬಸಳೆಯನ್ನು. ಇದಕ್ಕೆ ಒಂದಷ್ಟು ಕಂಬಗಳು ಬೇಕಾಗ್ತದೆ. ಕಂಬ ಇದು ಜೀವಂತ ಕಂಬ ಆದರೆ ಇದು ಗಟ್ಟಿಯಾಗಿ ಉಳಿತದೆ 7 ತಿಂಗಳು 8 ತಿಂಗಳೆಲ್ಲ, ಇಲ್ಲಾಂದರೆ ಗೆದ್ದಲು ಹಿಡಿತದೆ. ಗೊಬ್ಬರದ ಸೊಪ್ಪು ಅಂತೇಳಿ ನಿಮ್ಗೆ ಗೊತ್ತಿದೆ, ನಮ್ಮ ಕಡೆಯಲ್ಲಿ ಈಟದ ತಪ್ಪು ಅಂತ ಹೇಳ್ತಾರೆ ನೋಡಿ. ಈ ಸೊಪ್ಪು ಗೊಬ್ಬರದ ಸೊಪ್ಪು. ಇದರದ್ದು 6 ಕೋಲುಗಳನ್ನು ಆಯ್ಕೆ ಮಾಡಿದ್ದೇನೆ. ಅದರ ಜೊತೆ ಮಣ್ಣನ್ನು ಹುಡಿ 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 ಮಾಡಿಟ್ಟಿದ್ದೇವೆ. ಇನ್ನೀಗ ಕಂಬಗಳನ್ನು ಹಾಕ್ತಾ ಹೋಗ್ತೇವೆ. ಈ ರೀತಿ ಕಂಬಗಳನ್ನು ಹಾಕಿದ ಮೇಲೆ ಸ್ವಲ್ಪ ಮಣ್ಣನ್ನು ಪೂರ್ತಿ ಹುಡಿ ಹುಡಿ ಮಾಡಿದ್ದೇನೆ. ಇದು ನ್ಯಾಚುರಲ್ ಆಗಿರುವಂಥ ಒಳ್ಳೆ ಮಣ್ಣು. ಒಳ್ಳೆ ಮಣ್ಣು ಇಲ್ಲ ಅಂದರೆ ಸ್ವಲ್ಪ ಕಾಡಿನ ಮಣ್ಣು ಹಾಕಿದ್ರೂ ಆಗ್ತದೆ. ಅದಕ್ಕೆ ನೋಡಿದ್ದು ಕಾಂಪೋಸ್ಟ್ ಗೊಬ್ಬರ, ಇದರಲ್ಲಿ ಎಲ್ಲ ಕೋಳಿ ಗೊಬ್ಬರ, ಆಡಿನ ಗೊಬ್ಬರ, ಎರೆಹುಳು ಗೊಬ್ಬರ ಮತ್ತು ಬೂದಿ, ಈ ಕೋಕೋಪೀಟ್ ಎಲ್ಲ ಮಿಕ್ಸ್ ಆಗಿರುವಂಥದ್ದು. ಇದನ್ನು ಅದಕ್ಕೆ ಹಾಕ್ತೇವೆ ಬುಡಕ್ಕೆ. ಬುಡಕ್ಕೆ ಹಾಕಿದ ಮೇಲೆ ಸ್ವಲ್ಪ ಅದನ್ನು ಹಾಗೆ ಕೊಚ್ಚಿ ಮಿಕ್ಸ್ ಮಾಡುವಂಥದ್ದು, ಮಣ್ಣಿನೊಟ್ಟಿಗೆ ಮಿಕ್ಸ್ ಮಾಡಬೇಕು ಸ್ವಲ್ಪ ಹಾಕಿ. ನೋಡಿ, ಇಲ್ಲಿ ಮಿಕ್ಸ್ ಮಾಡೋದು. ನೋಡಿ, ಇಲ್ಲಿ ಮಿಕ್ಸ್ ಆಯಿತು ಪೂರ್ತಿ. ಒಂದು ರೀತಿಯಲ್ಲಿ ಸ್ವಲ್ಪ ಗೊಬ್ಬರ ಸಿಕ್ಕಿದಾಗೆ ಆಗ್ತದೆ. ಸ್ವಲ್ಪ ಸೈಡಿಗೆ ಹಾಕಬೇಕು ಗೊಬ್ಬರ. ಗೊಬ್ಬರ ಹಾಕಿ ಇಲ್ಲಿ ಸ್ವಲ್ಪ ಗ್ಯಾಪು ರೆಡಿ ಮಾಡಬೇಕು. ಇಲ್ಲಿ 2 ಬಸಳೆ ಕೋಲನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಒಂದನ್ನು ಈ ಭಾಗದಿಂದ, ಇನ್ನೊಂದು ಅದರ ಆಪೋಸಿಟ್ ಭಾಗದಿಂದ ಕಟ್ಟುವಂಥದ್ದು. ಆಗ ಅದು ಎರಡು ಭಾಗಕ್ಕೆ ಬೇರುಗಳು ವ್ಯಾಪಿಸ್ತದೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಕಟ್ಟಲಿಕ್ಕಿರ್ತದೆ. ನೋಡಿ, ಒಂದು ಆ ಕಡೆಗೆ, ಒಂದು ಈ ಕಡೆ ಬಂದಿದೆ. ಸ್ವಲ್ಪ ಹೆಚ್ಚು ಟೈಟ್ ಕಟ್ಟಬಾರ್ದು. ಟೈಟ್ ಕಟ್ಟಿದರೆ ಅಲ್ಲಿ ಸ್ಟ್ರಕ್ ಆಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ಸ್ವಲ್ಪ ಲೂಸಾಗಿ ಕಟ್ಟಬೇಕು. ಇನ್ನೊಂದು ಸ್ವಲ್ಪ ಮೇಲಕ್ಕೆ ಕಟ್ಟುವಂಥದ್ದು. ನೋಡಿ, ಇದು ಗೊಬ್ಬರ ಹಾಕಿ ನೆಟ್ಟ ಮೇಲೆ ಅದಕ್ಕೆ ಮಲ್ಚಿಂಗ್ ಮಾಡಬೇಕಾಗ್ತದೆ. ಅಲ್ಲಿ ತೋರಿಸಂತೆ ನೋಡಿ, ಇಲ್ಲಿ ಮಲ್ಚಿಂಗ್ ಮಾಡಿದ್ದೇನೆ. ಅದಕ್ಕೆ ಗ್ಲಿಸರಿಯದ್ದು ಗೊಬ್ಬರದ ಸೊಪ್ಪಿದ್ದು ಗಿಡವನ್ನು ಹಾಕಿ ಮಲ್ಚಿಂಗ್ ಮಾಡಿದ್ದೇನೆ ಅದಕ್ಕೆ. ಅದರ ರೀತಿಯಲ್ಲಿ ತೆಂಕಾಯಿ ಅಂತೇಳಿ ಈ ಭಾಗದಿಂದ ಬೀಳುವಂಥ ಬಿಸಿಲು, ಈ ಭಾಗದಿಂದ ದಕ್ಷಿಣದಿಂದ ಬೀಳುವಂಥ ಬಿಸಿಲು, ಆ ದಕ್ಷಿಣದಿಂದ ಬೀಳುವಂಥ ಬಿಸಿಲು ಇದಕ್ಕೆ ಬಿದ್ದರೆ ಇದು ಸುಡ್ತದೆ. ಅದು ಭಾರಿ ಸೂಕ್ಷ್ಮ ಇರ್ತದೆ. ಆ ಕಾರಣಕ್ಕೋಸ್ಕರ ಒಂದು 10-15 ದಿನ ಈ ರೀತಿ ಸೋಗೆಯನ್ನು ಅದಕ್ಕೆ ಪೂರ್ತಿ ಬಂದ್ ಮಾಡಬೇಕಾಗ್ತದೆ. ಆಗ ಬಿಸಿಲು ಅದಕ್ಕೆ ಬೀಳುವುದಿಲ್ಲ. ಅದರೊಟ್ಟಿಗೆ ಬುಡಕ್ಕೆ ಮಲ್ಚಿಂಗ್ ಮಾಡಿದ್ದೇನೆ ಮತ್ತು ಮಣ್ಣನ್ನು ಸರಿಯಾಗಿ ಒತ್ತಬೇಕು. ಇನ್ನು ಅದಕ್ಕೆ ನೀರು ಹಾಕಿದರೆ ಅದರದ್ದು ಒಂದು ಹಂತದ್ದು ಪೂರ್ತಿ ಕೆಲಸ ಮುಗೀತದೆ. ನೆಕ್ಸ್ಟು ಅದಕ್ಕೆ ಹಾಕುವಂಥ ಗೊಬ್ಬರಗಳು, ಅದಕ್ಕೆ ಬರುವಂಥ ರೋಗಗಳು, ಮತ್ತು ಅದಕ್ಕೆ ಹಾಕುವಂಥ ದೊಂಪ, ಅದಕ್ಕೆ ಹೋಗಬೇಕಲ್ಲ ಅದಕ್ಕೆ ಚಪ್ರ, ಅದನ್ನು ನಿಮಗೆ ಕ್ಲೀನಾಗಿ ತೋರಿಸ್ತೇನೆ. ಇದು ವಿಡಿಯೋ ಮಾಡೋದು ಕೆಲಸ ಮಾಡ್ಕೊಂಡು ಭಾರಿ ಕಷ್ಟ, ಕೆಲಸ ಮಾಡೋದು ಭಾರಿ ಸುಲಭ. ಬೆವರೇ ಹೋಯಿತು ಪೂರ್ತಿ. ನಿನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು SM Krishna ಅವರು ತೀರ್ಕೊಂಡ್ರು. ಹಾಗೆ ಶಾಲೆಗಳಿಗೆ ರಜೆ ಇತ್ತು. ಹಾಗಾಗಿ ನಮ್ಮ ಅಣ್ಣನ ಮಕ್ಕಳು ಆರಾಧ್ಯ ಎಲ್ಲ ಇವತ್ತು ವಿಡಿಯೋ ಮಾಡಲಿಕ್ಕೆ ನಿಂತಿದ್ದರು. ಅದಕ್ಕೋಸ್ಕರ ನಾನು ನಿಂತು ಈ ವಿಡಿಯೋ ಮಾಡಿದೆ. ಇದು ಇನ್ಫಾರ್ಮೇಷನ್ ಕೊಡುವಂಥದ್ದು ನೀವು ನಿಮ್ಮ ಮನೆಯಲ್ಲಿ ಮಾಡಲಿಕ್ಕೆ ಅಂತೇಳಿ. ನಿಮ್ಮ ಮನೆ ಪಕ್ಕದಲ್ಲಿ ಸಣ್ಣ ಜಾಗ ಇದ್ದರೆ ಸಾಕು. ನಾನು ಹೆಚ್ಚು ಮಾಡಿದ್ದೇನೆ, ಯಾಕಂದರೆ ನಾವು ಹೊರಗಡೆ ಎಲ್ಲ ಕೇಳ್ತಿರ್ತಾರೆ ನನಗೆ ಗಿಡಗಳೇ ಬೇಕು ಅಂತೇಳಿ, ಅವರಿಗೆ ಕೊಡಲಿಕ್ಕಿರ್ತದೆ. ಆದರೆ ಸಣ್ಣ ಜಾಗ ಇದ್ದರೆ ಸಾಕು, 2 ಬುಡ ಮಾಡಿದರೆ ವಾರದಲ್ಲಿ ಒಂದು 4 ದಿನ ಸಾಂಬಾರು ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ಅತ್ಯಂತ ಸುಲಭವಾಗಿ ಮತ್ತು ಸಾವಯವವಾಗಿ, ಕೆಮಿಕಲ್ ಹಾಕಿದರೆ ಇದು ಚೆನ್ನಾಗಿ ಬರಲ್ಲ. ಯಾರಾದರೂ Suphala, urea, NPK, DAP ಎಲ್ಲ ಹಾಕಿದರೆ ಚೆನ್ನಾಗಿ ಬರಲ್ಲ. ಇದು ಸಾವಯವ ರೀತಿಯಲ್ಲಿ ಬೆಳೆದಾಗ ಅದ್ಭುತವಾಗಿ ಒಂದು ರುಚಿಯನ್ನು ಕೊಡ್ತದೆ. ಇದಕ್ಕೆ ಒಳ್ಳೆ ಡಿಮಾಂಡ್ ಇದೆ ಮಾರ್ಕೆಟಲ್ಲಿ. ಇವತ್ತು 70-80 ರೂಪಾಯಿಗೆ ಒಂದೊಂದು ಸೂಡಿಯನ್ನು, ಒಂದೊಂದು ಕಟ್ಟನ್ನು ತೊಗೊಂಡೋಗ್ತಾರೆ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಯಾರು ನೋಡ್ತಿದ್ದೀರಿ, ನೀವೆಲ್ಲರೂ ಕೂಡ ಈ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ತುಂಬ ಜನರಿಗೆ ಇದನ್ನು ರೈತರಿಗೆ ಕಳಿಸಿ. ಮತ್ತು ಮನೆಯ ಪಕ್ಕ ಟೆರಿಸ್ ಗಾರ್ಡನ್ ಮಾಡೋರಿಗೆ ಸಣ್ಣ ಡಬ್ಬದಲ್ಲಿಟ್ಟರು, ಸಣ್ಣ ಟೆರಿಸ್ ಗಾರ್ಡನಿಂಗ್ ಮಾಡುವಂಥ ಗ್ರೋ ಬ್ಯಾಗಲ್ಲಿಟ್ಟರು ಕೂಡ ಇದನ್ನು ಮಾಡಲಿಕ್ಕಾಗ್ತದೆ. ನೀವೆಲ್ಲ ಮಾಡಲಿಕ್ಕೆ ಟ್ರೈ ಮಾಡಿ. ಅದರೊಟ್ಟಿಗೆ ಯಾವುದಾದ್ರೂ ತರಕಾರಿ ಗಿಡಗಳು, ಬೀಜಗಳು ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ಮತ್ತೊಂದು ಬಾರಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.